ಬೆಂಗಳೂರು ನಗರ ಎಲೆಕ್ಟ್ರಾನಿಕ್ ಸಿಟಿ ವಲಯದ ಉಪ ಪೊಲೀಸ್ ಆಯುಕ್ತರಾಗಿ ಕಾರ್ಯನಿರ್ವಹಿಸುತ್ತಿರುವ ಈ ನಾಡ ಕಂಡ ಅಪ್ರತಿಮ ಹಿರಿಯ ಪೊಲೀಸ್ ಅಧಿಕಾರಿಯಾದ ಶ್ರೀಯುತ ನಾರಾಯಣ್ ಎಂ ಐಪಿಎಸ್ ಆದರ್ಶಗಳನ್ನು ಪಾಲಿಸಿಕೊಂಡು ಬಂದಿರುವ ಕಮ್ಯುನಿಟಿ ಪೊಲೀಸಿಂಗ್ ವೈಟ್ಫೀಲ್ಡ್ ವಿಭಾಗೀಯ ಮುಖ್ಯಸ್ಥ ಹಾಗೂ ಸಮಾಜ ಸೇವಕರಾಗಿರುವಂತಹ ಚಂದ್ರಮೌಳಿರವರು ಬೆಂಗಳೂರಿನ ರಸ್ತೆ ಬದಿಯಲ್ಲಿ ವಾಸಿಸುವ ನಿರಾಶ್ರಿತರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸುಮಾರು ಒಂದು ಸಾವಿರ ಬೆಡ್ಶೀಟ್ಗಳನ್ನು ವಿತರಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಅವರು, ಮಲಗಲು ಸೂರಿಲ್ಲದೆ ರಸ್ತೆ ಬದಿಯಲ್ಲಿ ವಾಸಿಸುವ ಜನರು ತುಂಬಾ ಕಷ್ಟಕರವಾದ ಜೀವನ ನಡೆಸುತ್ತಿರುತ್ತಾರೆ. ನಾವು ಮಾಡುವ ಈ ಸಣ್ಣ ಸಹಾಯದಿಂದ ಅವರು ನೆಮ್ಮದಿಯಿಂದ ನಿದ್ದೆ ಮಾಡಲು ಅನುಕೂಲವಾಗುತ್ತದೆ. ಮನುಷ್ಯತ್ವ ಅನ್ನೋದು ನಾವು ಮಾಡುವ ಸೇವೆಯಲ್ಲಿ ಕಾಣಬೇಕು. ನಾವು ಮಾಡುವ ಕೆಲಸ ಇನ್ನೊಬ್ಬರಿಗೆ ಮಾರ್ಗದರ್ಶನವಾಗಬೇಕು ಎಂದರು. ಹಾಗೆ ವಿಶೇಷವಾಗಿ ಇವತ್ತು ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ನಾರಾಯಣ್ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಕಾರ್ಯಕ್ರಮಕ್ಕೆ ಸಹಭಾಗಿತ್ವ ವಹಿಸಿದ Humanity Is Religion Suraj ಮತ್ತು ಸ್ನೇಹಿತರು ನವೀನ್ ರಾಮಚಂದ್ರನ್ ರವರಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸಿದರು. ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಸುರೇಶ್, ನಾನಿ, ಚರಣ್, ಅಜಯ್ ಭಾಗಿಯಾಗಿದ್ದರು.
ಹೇಳಿ ಹೇಳಿ ಹೇಳಿ. ಪ್ರದೀಪ್ ಯಾವ ಯಾವ ಪ್ರದೀಪ್ ಹೇಳಿ? ಪ್ರದೀಪ್ ಗೊತ್ತು, ಎಸ್ ಬಿ ಪ್ರದೀಪ್ ಬಗ್ಗೆ ಹೇಳ್ತಾ ಇಲ್ಲ, ಸತೀಶ್ ಅವರು ಸಬ್ ಇನ್ಸ್ಪೆಕ್ಟರ್ ಹೇಳ್ತಾ ಇರೋದು. ಹಾ, ಎಸ್ ಬಿ ಗೊತ್ತು ನನಗೆ, ಇನ್ಸ್ಪೆಕ್ಟರ್ ಎಸ್ ಬಿ ತಾನೇ ಹೇಳ್ತಾ ಇದ್ದೀರಾ? ಹಾ, ಗೊತ್ತು ನನಗೆ.
First of all, uh, I would like to give my heartily thanks and uh, big, big gratitude to all of you. Big round of applause to all of you. Because uh, you all people are here just because we all have a big hearted and we are all different from the people who are just normally living. Because we are here to give something uh, written into the so- society. So obviously everybody have a big heart and uh, you know, uh, like when it's come to blanket donation drive, we've been doing this uh, consistently. This is this is already like uh, we have completed six year and uh, this is uh, seventh year now. So uh, this is like nowhere it is stopping, and we are not into only like a blanket donation. Uh, especially we are into education. Children, we are looking at uh, we are uh, going to many many rural areas, other areas across uh, India, not only Karnataka, and everywhere all over India. We are building up team uh, so that uh, who are like like-minded people, they wanted to serve the society and uh, purely uh, with wholeheartedly. Uh, not like any kind of, we, we don't have anything like uh, inside the mind that we are not a politicians, we, we should be getting some hype uh, with this. No, Nothing like that. So ಎಲ್ರಿಗೂ ಒಂದೇ ಭಾವನೆ ಏನಂತಂದ್ರೆ, ಸಮಾಜಕ್ಕೆ ನಾವೇನೋ ಮಾಡಬೇಕು. ಇವಾಗೆಲ್ಲ ನಾವು ಕಷ್ಟಪಟ್ಟೆ ಮೇಲೆ ಬಂದಿರೋದು. Hope like half of majority of the people knows Kannada also. So I mix up Kannada and English, so so please don't mind. So what I mean to say is, ಇವಾಗ ನಾವೆಲ್ಲ ಕಷ್ಟಪಟ್ಟು ಮೇಲೆ ಬಂದಿರ್ತೀವಿ. ಸೊ ನಮ್ಮಿಂದ ಸಮಾಜಕ್ಕೆ ಏನಾದ್ರು ಆದ್ರೆ ನಾವು ಕೊಡಬೇಕು. ಇವಾಗ ನಾವು ಒಂದ್ ಕಡೆ ನೆಮ್ಮದಿಯಾಗಿ ಊಟ ಮಾಡ್ತಾ ಇದೀವಿ, ಆ, ಇಲ್ಲ ಅಂತಂದ್ರೆ ಒಂದ್ ಕಡೆ ನೆಮ್ಮದಿಯಾಗಿ ಮಲಗ್ತಾ ಇದೀವಿ, ಒಂದೊಳ್ಳೆ ಬಟ್ಟೆ ಹಾಕೋತಾ ಇದೀವಿ ಅಂತಂದ್ರೆ ನಾವು ಒಂದು ಸ್ಟೆಬಿಲೈಸ್ ಆಗಿದೀವಿ. ಬಟ್ ಎಷ್ಟೋ ಜನಕ್ಕೆ ಹೋಮ್ಲೆಸ್ ಪೀಪಲ್ ಇದ್ದಾರೆ, ಸೊ ಅವ್ರಿಗೆ ಮಲ್ಗಕ್ಕೆ ಜಾಗ ಇರಲ್ಲ. ಸ್ಪೆಷಲಿ ಇವಾಗ ವಿಂಟರ್ ಸೀಸನ್ ಅಲ್ಲಿ ಏನು ಅಂತಂದ್ರೆ ಅವ್ರಿಗೆ ತುಂಬಾನೇ ಕಷ್ಟ ಆಗುತ್ತೆ. ಸೊ ನಾವೇನ್ ಮಾಡ್ಬೇಕು, ಆಸ್ ಎ ನಾವೊಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನಮ್ ಕೈಯಲ್ಲಿ ಏನ್ ಮಾ- ಏನಾಗುತ್ತೋ ಅದು ಮಾಡ್ಬೇಕು. ಇವಾಗ ಗವರ್ನಮೆಂಟ್ ಇರುತ್ತೆ, ಸರ್ಕಾರ ಇರುತ್ತೆ, ಅವರು they they corn come in to ground level and they can see each and everything. So ನಮ್ ತರ ಏನಾದ್ರೂ ಸಮಾಜಕ್ಕೆ ಮಾಡ್ಬೇಕು ಅನ್ನೋ ಎಂಥೂಸಿಯಾಸ್ಟಿಕ್ ಇರೋರು ಬಂದಾಗ ಅದು ತುಂಬಾನೇ ಇದಾಗುತ್ತೆ. ಸೊ ಇವತ್ತು ಮುಖ್ಯವಾಗಿ ಆ, ನಾನು ಹ್ಯುಮ್ಯಾನಿಟೀಸ್ ರಿಲಿಜನ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಸೊ ಇಲ್ಲಿ ಆ, ತುಂಬಾ ಜನ ಆ, ಎಲ್ಲ ಜೊತೆಗೆ ಸೇರ್ಕೊಂಡು ಸೇರ್ಸ್ಕೊಂಡು ಲೈಕ್ ಮೈಂಡೆಡ್ ಪೀಪಲ್ ಎಲ್ಲಾ ರೀತಿಯಲ್ಲೂ ಸಹಕಾರ ಮಾಡುವಂತ ಕೆಲಸಗಳನ್ನ ಹ್ಯುಮ್ಯಾನಿಟೀಸ್ ರಿಲಿಜನ್ ಮಾಡ್ತಾ ಇದೆ. ಮುಖ್ಯವಾಗಿ I would like to.